اشتركوا في ಲಕ್ಷ್ಮಣ ಅಂತ ಹೇಳಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರು ಹಾಗೂ ವಿಜಯನಗರ ಜಿಲ್ಲಾಧ್ಯಕ್ಷರು ಈ ಹಿಂದೆ ನಾವು ಫೆಬ್ರವರಿ ಎಂಟನೇ ತಾರೀಕಿಗೆ ಫ್ರೀಡಂ ಪಾರ್ಕ್ ನಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬೆಂಗಳೂರು ಚಲೋ ಹೋರಾಟ ಮಾಡಿದ್ವಿ ಆ ಹೋರಾಟಕ್ಕೆ ಪ್ರತಿಯಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ನಮಗೆ ಹದ್ಬೂರೇ ತಾರೀಕಿಗೆ ಮೀಟಿಂಗ್ ಕರೆದಿದ್ರು ಆ ಮೀಟಿಂಗ್ ಕರೆದಂತ ಸಂದರ್ಭದಲ್ಲಿ ಚರ್ಚೆ ಆಯಿತು ಚರ್ಚೆ ಆದ್ಮೇಲೆ ನಮ್ಗೆ ಯಾವುದೇ ರೀತಿ ಉತ್ತರಗಳು ಇವತ್ತಿಗೂ ಸಿಕ್ಕಿಲ್ಲ ಸೂಚಿಸಲಾಗುವುದು ಆದೇಶಿಸಲಾಗುವುದು ಪಾಲಿಸಲಾಗುವುದು ಪರಿಶೀಲಿಸಲಾಗುವುದು ಅನ್ನುವಂಥ ಮಾತುಗಳು ಬಿಟ್ಟರೆ ನಮ್ಗೆ ಯಾವುದೇ ರೀತಿ ಮಾಹಿತಿಗಳು ಸಿಕ್ಕಿಲ್ಲ ಸುಮ್ಮನೆ ಒಂದು ಭರವಸೆಯ ಸುಳ್ಳು ಭರವಸೆಯನ್ನು ಕೊಟ್ಟಿರ್ತಾರೆ ಆ ಒಂದು ಸಚಿವರು ಆ ದಿನಾಂಕದಲ್ಲಿ ನಮಗೆ ಫ್ರೀಡಂ ಪಾರ್ಕಿಗೆ ಬಂದು ಏನು ಹೇಳಿರ್ತಾರೆ ನೀವು ಹೋರಾಟ ಮಾಡಬಾರ್ದು ನಾವಿದ್ದೇವೆ ನಿಮ್ಮ ಮಂತ್ರಿ ನಿಮ್ಮ ಉಪಮುಖ್ಯಮಂತ್ರಿ ಇದ್ದಾರೆ ನಿಮ್ಮ ಮುಖ್ಯಮಂತ್ರಿಗಳಿದ್ದಾರೆ ಸಮ ಅದು ಒಂದು ವಿಧಾನಸೌಧದಲ್ಲಿ ಐವತ್ತರಷ್ಟು ಸಂಪುಟದಲ್ಲಿ ಐವತ್ತರಷ್ಟು ಆ ಒಂದು ತಳಮಟ್ಟದಿಂದ ಬಂದಿರತಕ್ಕಂತ ಸಚಿವರು ಇದ್ದಾರೆ ಅಂತ ಹೇಳಿರ್ತಾರೆ ಆಮೇಲೆ ಕಾನೂನಾತ್ಮಕವಾಗಿ ನೀವು ಕೇಳಿರ್ತಕ್ಕಂಥ ಬೇಡಿಕೆಗಳು ಈಡೇರಿ ಈಡೇರಿಸ್ತೇವೆ ಅಕಸ್ಮಾತ್ ನಮಗೆ ಕಾನೂನಾತ್ಮಕವಾಗಿ ಹೊರಗಿತ್ತು ಅಂದ್ರೆ ನಿಮ್ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನಮ್ಮ ಕೈಲಿ ಇದನ್ನ ಈಡೇರಿಸಕ್ಕಾಗಲ್ಲ ಅಂತ ಹೇಳ್ತೇವೆ ಸಚಿವರು ಹೇಳಿದ್ರು ಇವತ್ತು ಆ ಸಚಿವರು ಎಲ್ಲಿ ಹೋಗಿದ್ದಾರೆ ಯಾಕೆ ನಿಮಗೆ ಉತ್ತರ ಕೊಡ್ತಾ ಇಲ್ಲ ಗುಲಕ್ಷ್ಮಿ ಯೋಜನೆ ರೀತಿಯಲ್ಲಿ ನಮಗೆ ಎರಡು ಸಾವಿರ ರೂಪಾಯಿ ಗೌರವಧನ ಸಿಗ್ತಾ ಇದೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಚರಂಡಿ ಎತ್ತೋದಾಗಿರ್ಬೋದು ಬೀದಿ ದೀಪ ಆಗಿರ್ಬೋದು ಕಸ ಬಳಿಯೋದಾಗಿರ್ಬೋದು ಯಾವುದೇ ಒಂದು ಮಗು ಹತ್ರ ಆ ಒಂದು ಏನೇ ಒಂದು ಹುಟ್ಟು ಸಾವು ಏನೇ ಇರಲಿ ನಮ್ಮನ್ನ ಕೇಳ್ತಾರೆ ಜನ ಅವ್ರಿಗೆ ಏನ್ ಉತ್ತರ ಕೊಡ್ಬೇಕು ನಾವು ಮಳೆ ಅತಿಯಾಗಿ ಮಳೆ ಆಗ್ತಾ ಇದೆ ಅತಿಯಾಗಿ ಬಿಸಿಲು ಎಲ್ಲಾ ರೀತಿಯಲ್ಲಿ ಒಂದು ಪ್ರಕೃತಿಯ ವಿಕೋಪಕ್ಕೆ ಒಳಗಾದ್ರೂ ಕೂಡ ಅದಕ್ಕೆ ಜವಾಬ್ದಾರರಾಗಿರ್ತೇವೆ ಅವ್ರಿಗೇನು ಉತ್ತರ ಕೊಡ್ಬೇಕು ಇವತ್ತು ವಸತಿ ಯೋಜನೆಯಲ್ಲಿ ಒಂದು ಮನೆನೂ ಬಿಡುಗಡೆ ಮಾಡ್ತಾ ಇಲ್ಲ ಜಮೀರ್ ಅಹಮದ್ ಅವರು ನಮ್ಮ ಉಸ್ತುವಾರಿ ಸಚಿವರು ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು ಕೂಡ ನಾವು ಅವ್ರಿಗೆ ಮನವಿ ಕೊಟ್ಟಿದ್ರು ಕೂಡ ಅದ್ಯಾಕೆ ಅವ್ರ ಗಮನಕ್ಕೆ ಬರ್ತಾ ಇಲ್ಲ ಒಂದು ಮನೇನ ಇವತ್ತು ಬಿಡುಗಡೆ ಆಗಿಲ್ಲ ಸರ್ ನಮಗೆ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಆಮೇಲೆ ಆ ಪ್ರೋಟೋಕಾಲ್ ವಿಚಾರಕ್ಕೆ ಬಂದ್ರೆ ನಮ್ಗೆ ಗೌರವನೇ ಇಲ್ಲ ಯಾವ ಆಫೀಸ್ಗೆ ಹೋದ್ರೆ ನಮಗ್ ಗೌರವ ಇಲ್ಲ ಅದೇ ರೀತಿಯಲ್ಲಿ ಸಚಿವರು ಹೋಗ್ಬಿಟ್ರೆ ಅಲ್ಲಿ ಏನಾದ್ರು ಆ ಪೊಲೀಸ್ ಇಲಾಖೆ ಆಗಿರ್ಬೋದು ಇನ್ನೊಬ್ರು ಆಗಿರ್ಬೋದು ಯಾವ ನಮ್ ಬಂದ್ರೆ ಎದ್ನಿಂತಿಲ್ಲ ನಾನ್ ಬಂದ್ರೆ ನಮಸ್ಕಾರ ಮಾಡಿಲ್ಲ ಅಂದ್ರೆ ನೀವ್ ಮಾತ್ರ ಗೌರವನಾ ನಮಗ್ ಗೌರವ ಇಲ್ವಾ ನಾವ್ ಹೆಂಗೆ ವೋಟ್ ತಗೊಂಡಿದೀವಿ ಅದೇ ರೀತಿಯಲ್ಲಿ ನೀವು ಕೂಡ ವೋಟ್ ತಗೊಂಡಿರಿ ಗೆದ್ದಿರೋದು ನೀವೇನ್ ಬೇರೆ ಅಲ್ಲ ಅಥವಾ ಗ್ರಾಮ ಪಂಚಾಯತಿ ಬ್ಯಾನ್ ಮಾಡ್ರಿ ಬಂದ್ ಮಾಡ್ರಿ ಈಗ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ನಿಲ್ಸಿದ್ರ ಚುನಾವಣೆನಾ ಹಂಗು ನಮ್ಮ ನಿಲ್ಸೆ ನೀವೇ ಅಧಿಕಾರ ಮಾಡ್ಕೊಂಡು ಹೋಗ್ಬಿಡ್ರಿ ಸ್ಥಳೀಯ ಸರ್ಕಾರ ಅನ್ನೋದು ಎಲ್ಲಿದ್ದರೆ ಇಲ್ಲಿ ಸ್ಥಳೀಯ ಸರ್ಕಾರ ಅನ್ನೋದೇ ಇಲ್ಲ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡೋಕ್ಕೆ ಈ ಸರ್ಕಾರಗಳು ರೆಡಿ ಇಲ್ಲ ಕಾರಣ ಏನು ತಾಲೂಕು ಶಾಸಕರಿಗೆ ಅನುದಾನ ಮುಟ್ಟಬೇಕು ತಾಲೂಕ್ ಪಂಚಾಯತ್ ಅನುದಾನ ಅವ್ರು ಹೇಳ್ದಂಗೆ ಆಗ್ಬೇಕು ಜಿಲ್ಲಾ ಪಂಚಾಯತ್ ಅನುದಾನ ಅವ್ರು ಹೇಳ್ದಂಗೆ ಆಗಬೇಕು ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವ್ರನ್ನ ಕೇಳಿ ಕ್ರಯ ಯೋಜನೆ ಮಾಡ್ಬೇಕು ಅವ್ರು ಏನು ಹೇಳ್ತಾರೋ ಅದನ್ನ ಕೇಳಬೇಕು ಇಲ್ಲಿ ಹಳ್ಳಿಗಳಲ್ಲಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಆ ತಾಲೂಕ್ ಪಂಚಾಯತಿ ಸದಸ್ಯರುಗಳು ಕ್ರಿಯೇಟ್ ಆಗೋದು ಬೇಡ ನಮಗೆ ಅಡ್ಡಿ ಆಗುತ್ತೆ ಅನುದಾನವನ್ನು ನಮ್ಮ ಮುಖಾಂತರನೇ ನಡೀಲಿ ಅನ್ನುವಂಥದ್ದು ಈ ಒಂದು ಸ್ಥಳೀಯ ಸರ್ಕಾರಗಳನ್ನ ತುಳಿಯುವಂತ ಕೆಲಸ ನಡೀತಾ ಇದೆ ಅದಕ್ಕೆ ನಾವೇನ್ ಮಾಡ್ತಾ ಇದ್ದೇವೆ ಈಗ ನೋಡಿ ಕರೆಂಟ್ ಬಿಲ್ ಕಟ್ಟೋದಾಗಿರ್ಬೋದು ಕರೆಂಟ್ ಬಿಲ್ ಯಾವ ರೀತಿಲಿ ಕಟ್ತಾ ಇದೇವೆ ಅಂದ್ರೆ ಕುರುಡೇ ಕಟ್ತಾ ಇದ್ದೇವೆ ಆ ಮೀಟರ್ ಇಲ್ಲ ಬೀಟ್ ನೋಡಿದಕ್ಕೆ ಲೆಕ್ಕ ಇಲ್ಲ ಎರಡು ಲಕ್ಷ ಬಿಲ್ ಬಂದಿದೆ ಗ್ರಾಮ ಪಂಚಾಯತಿಗೆ ಐದು ಲಕ್ಷ ಬಂದಿದೆ ಅಂದ್ರೆ ಐದು ಲಕ್ಷ ನಾವು ಸುಮ್ಮನೆ ಕೊಡ್ಬೇಕು ಅದಕ್ಕೆ ರೀಸನ್ನೇ ಇಲ್ಲ ಅದೇ ನೀವು ಏನಾದ್ರು ಲೆಕ್ಕ ಕೇಳ್ರಿ ನಾವು ಲೆಕ್ಕನೋ ಇಲ್ಲ ಏನಂದ್ರು ಐಜ್ಞಾನಕಾಸ ಆಯೋಗದ ಒಂದು ನಾವು ವ್ಯಾಪ್ತಿಗೆ ತಂದಿದ್ದೇವೆ ಅವರು ಪರಿಶೀಲನೆ ಮಾಡ್ತಾರೆ ಏನ್ ಪರಿಶೀಲನೆ ಮಾಡ್ತಾರೆ ಎಷ್ಟು ಪರಿಶೀಲನೆ ಮಾಡ್ತಾರೆ ಬೇರೆ ಸಂಘಟನೆಗಳು ಹೋರಾಟ ಮಾಡಿದ್ರೆ ನ್ಯಾಯ ಸಿಗ್ತಾ ಇದೆ ನಿಮ್ಮ ತರ ನಾವು ಜನಪ್ರತಿನಿಧಿಗಳಲ್ವಾ ನೀವ್ ಯಾಕೆ ನಮ್ಮನ್ನು ಕಡೆಗಣಿಸ್ತಾ ಇದ್ರಿ ಎಲ್ಲಿ ನ್ಯಾಯ ಕೊಡ್ತಾ ಇದ್ರಿ ನೀವು ಇಲ್ಲ ಸಚಿವರೇ ಕಡೆಗಣಿಸ್ತಾ ಇದಾರೆ ಆಮೇಲೆ ರಾಜ್ಯ ಸರ್ಕಾರ ಟೋಟಲಿ ರಾಜ್ಯ ಸರ್ಕಾರನೇ ಕಡೆಗಣಿಸ್ತಾ ಇದಾರೆ ಯಾವ ಬೇಡಿಕೆಗೂ ಸ್ಪಂದಿಸ್ತಾ ಇಲ್ಲ ಸರ್ ನಮ್ಗೆ ಯಾರು ಸ್ಪಂದಿಸಿಲ್ಲ ಸರ್ ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಸರ್ಕಾರ ಇದ್ದಾಗ ಗೌರವದನ್ನ ನಾವು ಕೇಳಿದ್ವಿ ಅವಾಗ್ಲೂ ನಾವು ಬೇಡಿಕೆಗಳು ಇಟ್ಟಿದ್ವಿ ಆ ತತ್ತಕ್ಷಣ ಅವ್ರು ಏನ್ ಮಾಡಿದ್ರು ಸಾವಿರ ರೂಪಾಯಿ ಇದ್ದಂತ ಗೌರವ ಎರಡು ಸಾವಿರ ರೂಪಾಯಿ ಮಾಡಿದ್ರು ಆಯ್ತು ಸಮಾಧಾನ ಓಕೆ ಇಲ್ಲಿ ನಾವು ಫೆಬ್ರವರಿ ಎಂಟಕ್ಕೆ ಹೋರಾಟ ಮಾಡುತ್ತಲ್ಲ ಅದಾದ್ಮೇಲೆ ಯಾವುದೇ ರೀತಿ ಸ್ಪಂದನೆ ಇಲ್ಲ ಕೇರಳ ರೀತಿಯಲ್ಲಿ ಕೇರಳ ಮಾದರಿಯಲ್ಲಿ ಗೌರವನ ಹೆಚ್ಚಳ ಮಾಡಬೇಕು ಶಿಷ್ಟಾಚಾರ ನಮಗೆ ಗೌರವ ಸಿಗುವಂತಾಗಬೇಕು ಆಮೇಲೆ ಅನುದಾನವನ್ನು ನಿಮ್ಮ ಯೋಚನೆ ಯೋಜನೆಗಳೇನು ಕುತ್ಕೊಂಡು ಮಾಡ್ತಿರಲ್ಲ ಬುದ್ಧಿವಂತರ ಜೊತೆ ಆ ಬುದ್ಧಿವಂತರ ಜೊತೆ ನೀವು ಮಾಡಬೇಕಾದ ಲೆಕ್ಕಾಚಾರನ ಹಳ್ಳಿಗಳಿಗೆ ಗ್ರಂಥಾಲಯ ಬೇಕು ಗಣತಾಜ್ಯ ವಿಲೇವಾರಿ ಘಟಕ ಬೇಕು ಗಾಡಿಗಳು ಬೇಕು ಅಂದಾಗ ಆ ಗಾಡಿಗಳು ಯಾವ ದುಡ್ಡಲ್ಲಿ ಕೇಳಿದ್ರೆ ಕೇಳ್ರಿ ಆ ಗಾಡಿಗಳನ್ನ ಕೊಡಿಸಿದ್ದೆ ಗ್ರಾಮ ಪಂಚಾಯಿತಿ ದುಡ್ಡಲ್ಲಿ ಇವತ್ತಿಗೂ ಕಸ ವಿಲೇವರಿ ಮಾಡ್ತಕ್ಕಂಥ ಮಹಿಳೆಯರಿಗೆ ನಮಗೆ ಸಂಬಳ ಕೊಡೋಕಾಗ್ತಾ ಇಲ್ಲ ಯೋಚನೆ ನಿಮ್ಮದು ಅನುದಾನ ನಮ್ಮದು ಗ್ರಾಮಗಳಿಗೆ ಇವತ್ತಿಗೆ ಅನುದಾನ ಕೊರತೆ ಇದ್ದಾಗ ನೀವು ಏನೇನು ಯೋಚನೆ ಮಾಡ್ತೀರ ಅದಕ್ಕೆಲ್ಲ ದುಡ್ಡು ಕೊಡಿ ಅಂದ್ರೆ ಎಲ್ಲಿಂದ ಕೊಡೋಣ ಆಮೇಲೆ ಕೂಸಿನ ಮನೆ ಅಂತ ಒಂದು ಮಾಡಿದ್ರು ಕೂಸಿನ ಮನೆಯಲ್ಲಿ ಏನಾಯ್ತು ಇವತ್ತಿಗೂ ಅವ್ರು ಕೆಲಸ ಮಾಡ್ತಾ ಇದ್ರೆ ಎನ್ ಅರ್ಥ ಕೊಡಕ್ಕೆ ಆಗ್ತಾ ಇಲ್ಲ ನಮ್ಮೆಲ್ಲರಿಗೂ ಅವ್ರಿಗೆ ಏನು ಬೀದಿಗಳಿಗೆ ಹೋರಾಟ ಮಾಡುವಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ ಯಾವ ಯಾವುದೇ ಇರ್ಬೋದು ಸರ್ ಯಾವುದೇ ಇರ್ಬೋದು ಅವ್ರು ಏನು ಯೋಚನೆ ಮಾಡ್ತಾರೆ ಅದಕ್ಕೆ ನಾವು ಭದ್ರ ಆಗಿರ್ಬೇಕಷ್ಟೇ ಅವ್ರು ಏನು ಆದೇಶ ಕಳಿಸ್ತಾರೆ ಅದಕ್ಕೆ ನಾವು ಭದ್ರ ಆಗಿರ್ಬೇಕು ಇಲ್ಲ ಅಂದ್ರೆ ಅಧಿಕಾರಿಗಳನ್ನು ಬಲಿ ತಗೊಳ್ತಕ್ಕಂಥ ಕೆಲಸ ನಡೀತಾ ಇದೆ ಬಿಟ್ರೆ ನಮಗೆ ಉತ್ತರ ಸಿಗ್ತಾ ಇಲ್ಲ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಸರ್ ನಾವಿವಾಗ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ಇವತ್ತು ನಾವು ಜನಪ್ರತಿನಿಧಿಗಳು ಇಷ್ಟೊಂದು ಜನ ಸೇರಿದ್ದೇವೆ ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಿಂದ ಬಂದಿದ್ದಾರೆ ಮುಂದಿನ ದಿನಗಳಲ್ಲಿ ನಮ್ಮನ್ನೇನು ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ ನಮ್ಮನ್ನೇನು ಉಗುಳ್ತಾ ಇದಾರಲ್ಲ ಆ ಜನಗಳನ್ನ ನಾವು ಕರೆ ತರ್ತೇವೆ ಸಾರ್ವಜನಿಕರನ್ನ ಕರೆ ತರ್ತೇವೆ ಅವರು ಇದ್ದಾರೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಅಂತ ಸಾರ್ವಜನಿಕರು ಹೋಗ್ತಾರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಬೀದಿಗಿಳಿದು ಹೋರಾಟವನ್ನು ಮಾಡ್ತೇವೆ ಅದು ಇಲ್ಲಿಂದ ಅಲ್ಲ ಟೋಟಲ್ ವಿಜಯನಗರ ಜಿಲ್ಲೆ ಎಲ್ಲಾ ಪಂಚಾಯಿತಿಗಳಿಂದ ಮತ್ತು ರಾಜ್ಯದ ಎಲ್ಲ ಪಂಚಾಯತಿಗಳಿಂದ ನಿಯೋಗ ಬೆಂಗಳೂರಿನ ಕಡೆಗೆ ಬರುತ್ತೆ ಇಲ್ಲಿ ಕೂಡ ಹೋರಾಟಗಳು ಮಾಡ್ತೇವೆ ಸರ್ ನಾವು ಪಕ್ಷಾತೀತವಾಗಿ ಹೋರಾಟ ಮಾಡಬೇಕು ಎಲ್ಲ ಗ್ರಾಮ ಪಂಚಾಯಿತಿ ಹೌದು ಹೌದು ಸರ್ ನಮಗೆ ಯಾವುದೇ ಪಕ್ಷದ ಗುರುತಿಲ್ಲ ಏನಿಲ್ಲ ನಾವು ಗೆದ್ದಿರೋದು ಹಾಗೆ ಹೋರಾಟ ಮಾಡ್ತಿರೋದು ಹಾಗೆ ಕಳೆದ ಬಾರಿ ಇದ್ದಂಥ ಸರ್ಕಾರ ಇದ್ದಾಗಲೂ ಬೆಂಗಳೂರು ಚಲೋ ಮಾಡಿದ್ವಿ ಗೌರವನ ಜಾಸ್ತಿ ಮಾಡಿತ್ತು ಈ ಬಾರಿ ಇದ್ದಂಥ ಸಂದರ್ಭದಲ್ಲಿ ನಾವು ಬೆಂಗಳೂರು ಚಲೋ ಮಾಡಿದ್ದೇವೆ ಅದೇ ರೀತಿ ನಾವು ನಾವು ಇರೋದು ಒಂದೇ ರೀತಿ ಸರ್ ನಾವು ಏನಂದ್ರೆ ಸರ್ ಸರ್ಕಾರ ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟು ನಡ್ಕೊಂಡು ಹೋಗ್ತಾ ಇದೀವಿ ಸರ್ ನಾವು ಇವತ್ತು ಹೋರಾಟ ಮಾಡಕ್ಕೆ ನಮ್ಗೆ ಎಷ್ಟು ಸ್ವತಂತ್ರ ಇದೆ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಅವ್ರಿಗೆ ಸ್ವತಂತ್ರ ಇಲ್ವಾ ಸರ್ ಅನುದಾನ ಇಲ್ವಾ ಸರ್ ಗ್ರಾಮ ಪಂಚಾಯತಿಗಳಿಂದ ಸಾರ್ವಜನಿಕರು ಜಿ ಎಸ್ ಟಿ ಕಟ್ತಾ ಇಲ್ವಾ ಸರ್ ನಾವು ಸ್ಟೇಟ್ ಜೇಸ್ಟಿ ಇದೀವಿ ಸೆಂಟ್ರಲ್ ಜಷ್ಟಿ ಕಟ್ತಾ ಆ ದುಡ್ಡು ನಮಗೆ ಕೂಡ ಏನು ಸರ್ ಇವ್ರಿ ಪ್ರಾಬ್ಲಮು ನಾವು ಕೇಳ್ತಾ ಇದ್ದೇವೆ ನಿಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂದ್ಮೇಲೆ ನಿಮ್ಮ ಜನಗಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ನಿಮಗೆ ಸರ್ ನಮ್ಮ ನೋವು ನಮ್ಮ ನೋವು ಅದೇ ಅರಾ ಸರ್ ಇವತ್ತು ನೋಡಿ ಹೇಳ್ತೀನಿ ಹೇಗೆ ಮಾಡೋದು ನಿಮ್ಮನ್ನ ಜನ ಹೌದು ಸರ್ ಹೌದು ಮಾಡೋದು ಹೌದು ಸರ್ ನೀವೇನು ಉತ್ತರ ಕೊಡ್ತಾ ಇದ್ದೀವಿ ಸರ್ ಏನಾಗಿದೆ ಅಂದ್ರೆ ನಿಮಗೆ ವಸತಿ ಯೋಜನೆ ಬನ್ನಿ ನೀವು ವಸತಿ ಯೋಜನೆದು ಒಂದು ಮಾತಾಡ್ತೀನಿ ನಿಮಗೆ ವಸತಿ ಯೋಜನೆ ಅದು ಇಲ್ಲಪ್ಪ ಏನಪ್ಪ ಮೂರು ವರ್ಷ ಆಯಿತು ನೀವು ಗೆದ್ದು ಒಂದು ಮನೆಯೂ ತರಬೇಡ್ರಿ ಅಂತ ಹೇಳಿದ್ರೆ ನಾವೇನು ಹೇಳಿದೀವಿ ಗೊತ್ತಾ ಇಲ್ಲ ಕಳೆದ ಬರೀತಂಥ ಸರ್ಕಾರ ಕೊಡಲಿಲ್ಲ ಈ ಸರ್ಕಾರ ಕೊಡ್ಬೋದು ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಅವರು ವಸತಿ ಒಂದು ಸಚಿವರು ಇದ್ದಾರೆ ಆ ಲೆಕ್ಕ ಅಂಕಿ ಅಂಕಿಅಂಶ ತಗೊಂಡಿದ್ದಾರೆ ನಾವು ಸರ್ವೆ ಮಾಡ್ತೀವಿ ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತೇಳಿ ನಾವು ಕೂಡ ಅವರ ಮಾದರಿಯಲ್ಲಿ ಸುಳ್ಳ ಭರವಸೆಗಳನ್ನು ಕೊಟ್ಟು ತಪ್ಪಿಸ್ಕೊಂಡು ಓಡಾಡ್ತಾ ಇದೀವಿ ಸರ್ ಇವತ್ತು ನಾವು ಸಾರ್ವಜನಿಕರಿಗೆ ಸಿಗಾಕೆ ನಿಮಗೆ ಧೈರ್ಯ ಇಲ್ಲ ಆ ಮಟ್ಟಕ್ಕೆ ನಮ್ಮನ್ನ ಈ ರಾಜ್ಯ ಸರ್ಕಾರ ನಮ್ಮನ್ನು ತಂದಿಟ್ಟಿದೆ ಓಕೆ ಸರ್ ಓಕೆ ಸರ್ ಅವ್ರು ಹೇಳಿದ್ದಾರೆ ಒಪ್ಕೊಂತೀನಿ ಸರ್ ಏನಾಗಿದೆ ಗೊತ್ತಾ ಮೊನ್ನೆ ಪ್ರಿಯಾಂಕಾ ಖರ್ಗೆ ಅವರು ಸಚಿವರು ಏನ್ ಹೇಳಿದ್ದಾರೆ ಗೊತ್ತಾ ನಿಮಗೆ ಎರಡು ಇಲಾಖೆಗಳನ್ನ ನಿಮಗೆ ಒಪ್ಪಿಸ್ತಿದ್ದೀವಿ ನಿಮ್ಮ ಒಂದು ಆ ವ್ಯಾಪ್ತಿ ತರ್ತಾ ಇದೀವಿ ಅಂದ್ರಲ್ಲ ಸರ್ ಸಂವಿಧಾನದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಆಕ್ಟ್ ಏನಿದೆಯಲ್ಲ ಸರ್ ಅದರಲ್ಲಿ ಇದು ಮೊದಲೇ ಇದೆ ಸರ್ ಅದರಲ್ಲಿರೋ ಆಕ್ಟ್ಗಳನ್ನ ನಮ್ಮ ಕೈಯಲ್ಲಿ ಪಾಲನೆ ಮಾಡೋಕಾಗ್ತಾ ಇಲ್ಲ ಇವ್ರೇನ್ ಸರ್ ಕೊಡೋದು ಇವರು ಇವ್ರೇನು ಸರ್ ಕೊಡ್ತಾರೆ ಇವರು ಸುಳ್ಳು ಭರವಸೆಗಳನ್ನ ಕೊಟ್ಕೊಂಡು ಪ್ರಸ್ಟ್ವೀಟ್ ಮಾಡಿಕೊಂಡು ವಾಟ್ಸಪ್ ಫೇಸ್ಬುಕ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಗೆ ಮರಿತಾ ಇದ್ದಾರೆ ಸರ್ ಅಷ್ಟೇ ಬಿಟ್ಟು ನ್ಯಾಯ ಇಲ್ಲ ಸರ್ ಇಲ್ಲಿ ಸರ್ ಏನಿಲ್ಲ ಸರ್ ನಮಗೆ ಗೌರವಧಾನ ಹೆಚ್ಚಳ ಆಗ್ಬೇಕು ಗ್ರಾಮ ಪಂಚಾಯಿತಿಗಳಿಗೆ ನಿಮ್ಮ ಯೋಚನೆ ಯೋಜನೆಗಳಿಗೆ ತಕ್ಕಂತೆ ಅನುದಾನವನ್ನು ನೀವು ಒದಗಿಸಬೇಕು ವಸತಿ ಯೋಜನೆಯಲ್ಲಿ ನಮಗೆ ಮನೆಗಳನ್ನು ಬಿಡುಗಡೆ ಮಾಡಬೇಕು ಆಮೇಲೆ ನೀವೇನು ಯೋಚನೆ ಮಾಡ್ತೀರಾ ಅಲ್ಲಿಂದ ಅಲ್ಲಿಂದ ನೀವು ತೀರ್ಮಾನ ಮಾಡ್ತೀರಲ್ಲ ಅನುದಾನ ಜೊತೆ ಕೊಟ್ಬಿಡಿ ಹಸ್ತಕ್ಷೇಪ ಮಾಡೋದನ್ನು ಮಾತ್ರ ನೀವು ಕೈ ಅದು ನಮಗೆ ಸ್ವತಂತ್ರ ಇದೆಯಲ್ವ ಸ್ಥಳೀಯ ಸರ್ಕಾರ ಅಂತ ನೀವು ಪಕ್ಷದ ಮುಖಾಂತರ ಗೆದ್ದು ಸಚಿವರಾಗ್ತೀರಿ ನಾವು ವಿತೌಟ್ ಚಿಹ್ನೆ ಯಾವುದೇ ಒಂದು ಚಿಹ್ನೆ ಇಲ್ಲದೆ ಗೆದ್ದಿರ್ತೀವಲ್ಲ ನಮ್ಮ ಹತ್ರ ಯಾಕೆ ಬರ್ತೀರಿ ನಮ್ಮನ್ನ ಯಾಕೆ ತುಳಿಯುವಂತ ಕೆಲಸ ಮಾಡ್ತಾ ಇದ್ದೀರಿ ನೀವು ಚಿಂತೆ ಇಲ್ದೇನೆ ಅವರು ಪಕ್ಷದ ಕೆಲವೊಬ್ಬರು ಕಾರ್ಯಕರ್ತರು ಇದ್ದೇ ಇರ್ತೀರಲ್ಲ ನೀವು ರಾಜಕೀಯ ಮಾಡ್ಬೇಡಿ ರಾಜಕೀಯ ಮಾಡ್ಬೇಡಿ ನಾವು ಕಾರ್ಯಕರ್ತರು ನಾವು ಯಾರು ಇಲ್ಲ ಕಾರ್ಯಕರ್ತರು ನಾವು ಅದು ವೈಯಕ್ತಿಕ ವಿಚಾರಗಳಾಗ್ತವೆ ವೈಯಕ್ತಿಕ ವಿಚಾರಗಳನ್ನ ಮಾತಾಡೋದು ನಾವು ಇಷ್ಟ ಪಡಲ್ಲ ಇವತ್ತು ಇವತ್ತು ನೋಡಿ ಸರ್ ನಾವು ಪಕ್ಷ ಯಾರು ಹೇಳ್ ಎಂತ ಯಾರು ಏನು ಕೇಳಲ್ಲ ಸರ್ ಹೋರಾಟ ಮಾಡ್ತಾ ಇದೀವಿ ಬನ್ನಿ ಏ ಸರ್ ಮೊದಲು ಬರ್ತೀವಿ ನಾವು ಹೋರಾಟ ಮಾಡ್ತೀವಿ ಅಂತ ಬರ್ತೇವೆ ಅನುದಾನು ಸರಿ ಕೇಂದ್ರ ಸರ್ಕಾರದ ವಿರುದ್ಧನೇ ಇದೀವಿ ಸರ್ ನಾವು ಅದೇ ನಾವು ನಿಮ್ಗೆ ಹೇಳಿದ್ರೆ ಹದಿನೈದು ಹಣಕಾಸು ಈಗ ಒಂದು ಹದಿನೈದು ಹಣಕಾಸಿನ ಅನುದಾನ ಬರಬೇಕಾಗಿತ್ತಲ್ಲ ಆಕ್ಷನ್ ಪ್ಲಾನ್ ಮಾಡಿ ಇಷ್ಟೊತ್ತಿಗೆ ಅನುದಾನ ಬಳಕೆ ಮಾಡ್ಬೇಕಾಗಿತ್ತು ಅದೇನೂ ಬಂದಿಲ್ಲ ಹದಿನಾರನೇ ಹಣಕಾಸು ಆಯೋಗ ಮೊನ್ನೆ ನಮ್ಮ ಹಂಪೆಗೆ ಬಂದ್ಬಿಟ್ಟು ವಿಸಿಟ್ ಮಾಡುವುದ್ರಲ್ಲ ಹದಿನಾರನೇ ಹಣಕಾಸು ಆಯೋಗ ಸೃಷ್ಟಿ ಆಯಿತು ಹದಿನೈದು ಹಣಕಾಸಿನ ಆಯೋಗ ಕಂತಿನ ಬಿಡುಗಡೆ ಆಗಿತ್ತು ಹದಿನಾರನೇ ಹಣಕಾಸಿನ ಆಯೋಗ ಬಜಿದ್ ಹಂಪಿ ನೋಡಕ್ಕ ಸಮಸ್ಯೆಗಳು ಅವರು ಮಾಡಿದ್ರು ಸಮಸ್ಯೆಗಳನ್ನ ಬಗ್ಗೆ ಗ್ರಾಮ ಪಂಚಾಯಿತಿ ಸದಸ್ಯರತ್ರ ಅವ್ರೇನು ಮಾತಾಡಿಲ್ಲ ನೀವ್ ಹೇಳದ್ ಕೊನೆಯ ಯೋಜನೆಗಳು ಮಾಡೋದಿತ್ತಂದ್ರೆ ಗ್ರಾಮ ಪಂಚಾಯತಿ ನಮ್ಮ ಹತ್ರ ಬಂದಿಲ್ಲ ಅಂತ ಹೇಳ್ತಾ ಇದ್ರಲ್ಲ ಓಕೆ ನೀವೇನಾದ್ರು ಯೋಚನೆ ಮಾಡ್ತಿರಲ್ಲ ಒಂದ್ ಗ್ರಾಮ ಸಭೆ ಮಾಡೋಕೆ ನಮ್ಗೆ ಅವಕಾಶ ಕೊಟ್ಬಿಟ್ಟು ಜನಗಳ ಅಭಿಪ್ರಾಯ ತಗೊಳ್ಳಿ ಸರ್ ನಮ್ಮ ಅಭಿಪ್ರಾಯನೂ ಬೇಡ ಜನಗಳ ಅಭಿಪ್ರಾಯ ತಗೊಂಡು ನಿರ್ಧಾರ ತಗೊಳ್ಳಿ ನಿಮಗೆ ಬಂದಂಗೆ ನೀವು ಯೋಜನೆಗಳನ್ನು ಮಾಡ್ತಾ ಇದ್ರೆ ಸಾರ್ವಜನಿಕರಿಗೆ ಎಲ್ಲಿಂದ ಸರ್ ಮುಟ್ಟುತ್ತೆ ಮುಟ್ಟಕ್ಕೆ ಸಾಧ್ಯ ಇಲ್ಲ ಸರ್ ಯೋಜನೆಗಳು ಯೋಚನೆಗಳು ಅಲ್ಲೇ ಇರ್ತವೆ ಅಷ್ಟೇ ಸರ್ ಅವು ಕಳೆದ ಬಾರಿ ಈಗ ನೋಡಿ ಹೇಳ್ತೀನಿ ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಹೀಮಂತ ಇದ್ರಲ್ಲ ಅವರಂತ ನಡೆ ಇವತ್ತಿನವರೆಗೂ ನಾವೆಲ್ಲೂ ಕಾಣ್ತಾ ಇಲ್ಲ ಸರ್ ಪ್ರಜಾಪ್ರಭುತ್ವ